ನಮಸ್ಕಾರ. ನಿಮ್ಮ ರಾತ್ರಿಯ ಊಟ ನಿಮ್ಮ ಆರೋಗ್ಯದ ಗುಟ್ಟು ಎಂದ್ರೆ ನೀವು ನಂಬ್ತೀರಾ? ಹೌದು, ಬನ್ನಿ. ಉತ್ತಮ ಜೀರ್ಣಕ್ರಿಯೆ ಹಾಗೂ ಒಳ್ಳೆಯ ನಿದ್ದೆಗಾಗಿ ಯಾವೆಲ್ಲ 3 ಅಂಶಗಳನ್ನು ಫಾಲೋ ಅಪ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡುವ ಬನ್ನಿ. ನಂಬರ್ 1, ಬೇಗ ಊಟ ಮುಗಿಸಿ. ಹೌದು, ರಾತ್ರಿ 7:30 ಒಳಗೆ ಊಟ ಮುಗಿಸಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ದೇಹಕ್ಕೆ ಆಹಾರವನ್ನು ಜೀರ್ಣಗೊಳಿಸಲು ಹೆಚ್ಚು ಸಮಯ ಸಿಕ್ಕಂತಾಗುತ್ತದೆ. ತಡವಾಗಿ ಊಟ ಮಾಡಿದ್ರೆ ತೂಕ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ನಂಬರ್ 2, ಊಟ ಮಿತವಿರಲಿ. ರಾತ್ರಿಯ ಸಮಯದಲ್ಲಿ ಕಾರ್ಬೋಹೈಡ್ರೇಟ್ ಹಾಗೂ ಎಣ್ಣೆಯುಕ್ತ ಆಹಾರಗಳನ್ನು ಕಡಿಮೆ ಸೇವಿಸಿ. ಪ್ರೋಟೀನ್ ಹಾಗೂ ತರಕಾರಿಗಳನ್ನು ಹೆಚ್ಚು ಸೇವಿಸಿ. ಅದರಲ್ಲೂ ಸೊಪ್ಪು ತರಕಾರಿಗಳನ್ನು ಹೆಚ್ಚು ಸೇವಿಸುವುದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಇದು ಹಗುರವಾದಂತಹ ನಿದ್ರೆಗೆ ಸಹಕಾರಿ. ನಂಬರ್ 3, ಊಟದ ನಂತರ ವಾಕಿಂಗ್. ಊಟವಾದ ತಕ್ಷಣ ಮೈ ಸೋನೆ ಕೆ ಲಿಯೆ ಬೆಡ್ರೂಮ್ ಜಾ ರಹಾ ಹೂಂ ಅಂತ ಹೇಳಿ ಬೆಡ್ರೂಮ್ಗೆ ಹೋಗಬೇಡಿ. ಕನಿಷ್ಠ 15 to 20 minutes slow walk ಮಾಡಿ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುವುದರ ಜೊತೆಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿಯಾಗಿ ಸರಳ ನಿಯಮಗಳನ್ನು ಪಾಲಿಸಿ ಆರೋಗ್ಯಕರ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ. ಈ ರೀತಿ ನೀವು ಫಾಲೋ ಅಪ್ ಮಾಡ್ತಿದ್ರೆ ದಯವಿಟ್ಟು ಕೆಳಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.